Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ vijaya dashami ದಿನ ಬನ್ನಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ಈ ಬನ್ನಿ ಪೂಜೆಯನ್ನು ಮಾಡಿ ಬನ್ನಿ ಪತ್ರೆಯನ್ನು ಮನೆಗೆ ತಗೊಂಡು ಬಂದು ಆ ಬನ್ನಿ ಪತ್ರೆಯನ್ನು ಯಾವ ಜಾಗದಲ್ಲಿ ಇಡಬೇಕು, ಏನು ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಶರನ್ನವರಾತ್ರಿಯ ಕೊನೆಯ ದಿನವನ್ನು ನಾವು vijaya dashami ಅಂತ ಆಚರಣೆ ಮಾಡ್ತೀವಿ. ದೇವಿಯು ಒಂಬತ್ತು ವಿವಿಧ ಸ್ವರೂಪಗಳಲ್ಲಿ ರಾಕ್ಷಸರನ್ನು ಸಂಹಾರ ಮಾಡಿ ಕೊನೆಯ ದಿನ ವಿಜಯವನ್ನು ಸಾಧಿಸಿದ ದಿನ, ಹಾಗಾಗಿ ಇದನ್ನು vijaya dashami ಅಂತ ಆಚರಣೆ ಮಾಡೋದು. ಜೊತೆಗೆ ಈ vijayadashamiಯನ್ನು banni habba ಅಂತ ಕೂಡ ಕರೀತಾರೆ. ಯಾಕಂದರೆ vijaya dashami ದಿನ ಬನ್ನಿ ಪೂಜೆಯನ್ನು ಮಾಡೋದು ಬಹಳ ಶ್ರೇಷ್ಠವಾದಂಥದ್ದು, ಹಾಗೆ ಅಷ್ಟೇ ಮಹತ್ವವುಳ್ಳಂಥದ್ದು. ಈ ಒಂಬತ್ತು ದಿನಗಳು ಕೂಡ ನಿಮಗೆ ಈ ಬನ್ನಿ ಪೂಜೆ ಮಾಡೋದಕ್ಕಾಗದೇ ಇದ್ದಂಥವ್ರು ಖಂಡಿತವಾಗ್ಲೂ vijaya dashami ದಿನ ತಪ್ಪದೇ ಬನ್ನಿ ಪೂಜೆಯನ್ನು ಮಾಡಿ ವಿಶೇಷ ಫಲಗಳನ್ನು ಪಡಿಬೋದು. ಹಾಗಾದರೆ ಈ ಬನ್ನಿ ಪೂಜೆಯನ್ನು vijaya dashami ದಿನ ಯಾವ ರೀತಿ ಮಾಡಬೇಕಂತ ಇವಾಗ ನೋಡ್ಕೊಳ್ಳೋಣ. ಬನ್ನಿ ವೃಕ್ಷದ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲನೂ ಕೂಡ ನೀವು ಮನೆಯಿಂದನೇ ತಗೊಂಡೋಗಿ ಮೊದಲು ಬುಡಕ್ಕೆ ನೀರು ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಆನಂತರ ಹೂವನ್ನು ಏರಿಸಿ ಧೂಪ ದೀಪ ನೈವೇದ್ಯಕ್ಕೆ ಏನಾದರೂ ಒಂದು ಸಿಹಿ ಮಾಡ್ಕೊಂಡು ಹೋಗಿ ಮನೆಯಿಂದನೇ ನೈವೇದ್ಯವನ್ನು ಸಮರ್ಪಿಸಿ ಆರತಿಯನ್ನು ಮಾಡಿ ಆನಂತರ ಮರಕ್ಕೆ ಒಂದು ಒಂಬತ್ತು ಸುತ್ತು ದಾರವನ್ನು ಸುತ್ತಬೇಕಾಗತ್ತೆ. ಪ್ರದಕ್ಷಿಣೆ ಹಾಕಿ ದಾರವನ್ನು ಸುತ್ತೋದಕ್ಕಿಂತ ಮುಂಚೆ ಬನ್ನಿ ವೃಕ್ಷಕ್ಕೆ ನೀವು ಉಡಿಯನ್ನು ತುಂಬಬೇಕಂದ್ರೆ ತಾಂಬೂಲವನ್ನು ಇಡಬೇಕು. ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣು, ಜೊತೆಗೆ ಬನ್ನಿ ವೃಕ್ಷದ ಮೇಲೆ ಸ್ವಲ್ಪ ಒಂದು ಬ್ಲೌಸ್ ಪೀಸ್ ಆಗ್ಬೋದು ಅಥವಾ ಒಂದು ಸೀರೆಯನ್ನಾಗ್ಬೋದು ಒದಿಸ್ಬೇಕಾಗತ್ತೆ. ಅದನ್ನು ನೀವು ಮನೆಗೆ ಬರುವಾಗ ವಾಪಸ್ ತಗೊಂಡು ಬರ್ಬೋದು, ಅಲ್ಲೇ ಬಿಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಅಕಸ್ಮಾತ್ ಮನೆಗೆ ತರೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಒಂದು ಬ್ಲೌಸ್ ಪೀಸನ್ನು ದೇವರು ಮರ ಇರುತ್ತಲ್ಲ ಮರಕ್ಕೇ ಹಾಕ್ಬಿಟ್ಟು ಬರ್ಬೋದು, ತೊಂದರೆ ಇಲ್ಲ. ಬನ್ನಿ ಮರಕ್ಕೆ ಬ್ಲೌಸ್ ಪೀಸ್ ಅಥವಾ ಸೀರೆಯನ್ನು ಅರ್ಪಿಸಿದ ನಂತರ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಒಂದು ಮೂರು ಜನ ಆಗಿರ್ಬೋದು, ಐದು ಜನ ಆಗಿರ್ಬೋದು, ಅವ್ರಿಗೆ ತಾಂಬೂಲವನ್ನು ಕೊಡಬೇಕು. ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಜೊತೆಗೆ ಬಾಳೆಹಣ್ಣಾಗಿರ್ಬೋದು ಅಥವಾ ಏನಾದರೂ ನೀವು ನೈವೇದ್ಯ ತೊಗೊಂಡೋಗಿದ್ರೆ ಅದನ್ನೇ ಸ್ವಲ್ಪ ಸ್ವಲ್ಪ ಒಂದು ಬೌಲ್ಗೆ ಹಾಕ್ಬಿಟ್ಟು ಕೊಡ್ಬೋದಾಗಿರ್ಬೋದು. ನಿಮ್ಮ ಇಚ್ಛೆಗೆ ಅನುಸಾರ ನೀವು ತಾಂಬೂಲವನ್ನು ಕೊಡ್ಬೋದು ಅವ್ರಿಗೆ. ಇಷ್ಟು ಆದ ನಂತರ ಅಲ್ಲೇ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಆನಂತರ ಬರುವಾಗ ಒಂದು ಇಡೀ ಬನ್ನಿ ವೃಕ್ಷದ ಬುಡದಲ್ಲಿರುವಂಥ ಮಣ್ಣು ಹಾಗೆ ಒಂದು ಸ್ವಲ್ಪ ಬನ್ನಿ ಪತ್ರೆಯನ್ನು ತಗೊಂಡು ಮನೆಗೆ ಬರಬೇಕು. ಆ ಬನ್ನಿ ವೃಕ್ಷದ ಕೆಳಗಡೆ ಮಣ್ಣು ತೊಗೊಂಡು ಬಂದಿರ್ತೀರಲ್ಲ, ಅದನ್ನು ನೀವು ತುಳಸಿ ಗಿಡದ ಪಾಟ್ಗೆ ಹಾಕ್ಕೊಳ್ಳಿ. ಆನಂತರ ಆ ಬನ್ನಿ ಎಲೆಯನ್ನು ಅಖಂಡ ದೀಪಕ್ಕೆ, ಕಳಸಕ್ಕೆ ಹಾಗೆ ದೇವ್ರ ಫೋಟೋಗೆ ಇಟ್ಬಿಟ್ಟು ಆನಂತರ ಇನ್ನೊಂದು ಸ್ವಲ್ಪ ಇರುತ್ತಲ್ಲ ಪತ್ರೆನ, ಅದನ್ನು ನೀವು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು ಅಥವಾ ನಿಮ್ಮ ಬೀರುವಲ್ಲಿ ಇಡ್ಬೋದು, ತುಂಬಾ ಒಳ್ಳೆಯದು. ಹಾಗೆ ಈ ರೀತಿ ನೀವು ಬನ್ನಿ ಪತ್ರೆಯನ್ನು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ನಿಮ್ಮ ಸಿರಿ ಸಂಪತ್ತು ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಬನ್ನಿಯನ್ನು ಚಿನ್ನಕ್ಕೆ ಹೋಲಿಸ್ತಾರೆ, ಬನ್ನಿ ಬಂಗಾರವಾಗಲಿ ಅಂತ ಹೇಳ್ತಾರೆ. ಹಾಗಾಗಿ ಹಾಗೆ ನೀವು ತಂದಿರುವಂಥ ಬನ್ನಿ ಪತ್ರೆಯನ್ನು ನಿಮ್ಮ ಮನೆಯಲ್ಲಿರುವಂಥ ಹಿರಿಯರಿಗೆ ಕೊಟ್ಟು ಆಶೀರ್ವಾದನ ಪಡ್ಕೊಳ್ಳಿ. ಹಾಗೆ ಆ ಬನ್ನಿ ಪತ್ರೆಯನ್ನು ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಹಂಚ್ಬೋದು. ಬನ್ನಿ ಮರದ ಪೂಜೆಯನ್ನು ಆದಷ್ಟು ಬೆಳಗಿನ ಸಮಯದಲ್ಲಿ ಮಾಡೋದೇ ಉತ್ತಮ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.